Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊತಿದ್ದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾವು ಎಕ್ಸ್ಪೆಷಲಿ ಚೈನ್ಗಳನ್ನ ಸೇಲ್ ಮಾಡೋದು ಕಂಪ್ಲೀಟ್ ನಿಮಗೆ ಪ್ಯೂರ್ ಪಂಚಲೋಹದ್ದೇ ಆಗಿರುತ್ತೆ. ಸೊ ವರಿ ಬೇಡ ನಿಮಗೆ. ಕೆಲವರು ತುಂಬ ಜನ ಎಂಕ್ವೈರೀಸ್ ಮಾಡ್ತಾ ಇರ್ತೀರಾ, ಇದು ಒನ್ ಗ್ರಾಮ್ ಗೋಲ್ಡ್ ಅಂತ. ನಾವು ಒನ್ ಗ್ರಾಮ್ ಗೋಲ್ಡ್ ಎಲ್ಲ ಸೇಲ್ ಮಾಡಲ್ಲ. ಜಸ್ಟ್ ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ಫೈವ್ ಮೆಟಲ್ಸಲ್ಲಿ ಅಥವಾ ಐಂಪೋನ್ ಅಂತಲೂ ಕೂಡ ಹೇಳ್ತಾರೆ ಇದಕ್ಕೆ. ಸೊ ಇದರಲ್ಲಿ ಮಾತ್ರ ನಾವು ಸೇಲ್ ಮಾಡೋ ಅಂಥದ್ದು. ಇದರಲ್ಲಿ ನಿಮಗೆ ಪಾಲಿಶ್ ಬೇಕಂದ್ರೆ ಸಿಗುತ್ತೆ, ಅನ್ಪಾಲಿಶ್ ಬೇಕಂದ್ರೆ ಸಿಗುತ್ತೆ. ಅನ್ಪಾಲಿಶ್ ಬೇಕು ಅಂತ ಹೇಳಿದರೆ ನೀವು ಮೊದಲೇ ನನಗೆ ಹೇಳಬೇಕಾಗುತ್ತೆ, ಈ ಒಂದು ಡಿಸೈನಲ್ಲಿ ನಂಗೆ ಅನ್ಪಾಲಿಶ್ ಬೇಕು ಅಂತ ಹೇಳಿ. ಅಮೌಂಟ್ನ ಪೇ ಮಾಡಿಕೊಟ್ರೆ ನಾನು ಅನ್ಪಾಲಿಶಲ್ಲೇ ಕೂಡ ತರಿಸ್ತೇವೆ. ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಸ್ವಲ್ಪ ರನ್ನಿಂಗ್ ಇರೋದು ಪಾಲಿಶೇ ಆಗಿರೋದ್ರಿಂದ ಜಾಸ್ತಿ ಪಾಲಿಶ್ಗೆ ಕೊಟ್ಬಿಡ್ತೀವಿ. ಸೊ ಬೇಕು ಅಂತ ಹೇಳಿದವರು, ನಿಮಗೆ ಅನ್ಪಾಲಿಶಲ್ಲಿ ಬೇಕು ಅನ್ನೋದವರು ಆರಾಮಾಗಿ ನೀವು ಅನ್ಪಾಲಿಶಲ್ಲಿ ತೊಗೋಬೋದು. ಅನ್ಪಾಲಿಶು ಕೆಲವರಿಗೆ ಸೆಟ್ ಆಗುತ್ತೆ, ಮತ್ತೆ ಕೆಲವರಿಗೆ ಸೆಟ್ ಆಗಲ್ಲ. ಯಾರಿಗೆ ಸೆಟ್ ಆಗಲ್ಲ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಡಿಹೈಡ್ರೇಷನ್ ಬಾಡಿ ಇರುತ್ತೆ ಅಥವಾ ಕೆಲವೊಬ್ರು ಟಾಬ್ಲೆಟ್ಗಳನ್ನ ತಗೊಳ್ತಾ ಇರ್ತಾರೆ. ಅಂಥವರಿಗೆ ಏನಾಗುತ್ತೆ, ಹೀಟು ಎಕ್ಸಸ್ ಆಫ್ ಹೀಟ್ ಆದಾಗ ನಿಮಗೆ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಇದು. ಸೊ ಇದು ಅನ್ಪಾಲಿಶಲ್ಲಿ ತಗೊಳ್ಬೇಕಾದ್ರೆ ನೋಡಿಕೊಂಡು ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇದು ಎಲ್ಲರಿಗೂ ಸೆಟ್ ಆಗುತ್ತೆ ಅಂತಲೂ ನಾವು ಹೇಳಲಿಕ್ಕಾಗಲ್ಲ. ಯಾಕಂತ ಅದ್ರಲ್ಲಿ ಡಿಹೈಡ್ರೇಷನ್ ಇರೋದ್ರಿಂದ ನಿಮಗೆ ಹೀಟ್ ಎಕ್ಸೆಸ್ ಆಫ್ ಆದಾಗ ಇದು ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಿಮಗೆ ಹೀಟ್ ಎಲ್ಲ ಎಕ್ಸೆಸ್ ಆಫ್ ಡೌನ್ ಆದಮೇಲೆ ಆಟೋಮೆಟಿಕ್ ಆಗಿ ನಿಮಗೆ ಶೈನಿಂಗ್ ಬರ್ತಾ ಹೋಗುತ್ತೆ. ಇದು ಸೆಟ್ ಆಗೋರ್ಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಕೂಡ ಹೌದು, ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ ಇದು. ಸೊ ಇನ್ನೊಂದು ಕೆಲವ್ರಿಗೆ ನಿಮಗೆ ಕೆಲವೊಬ್ರಿಗೆ ಸೆಟ್ ಆಗಿಲ್ಲ ಅಂತ ಹೇಳಿರೋದು ಒಂದು ಒಬ್ಬರೋ ಇಬ್ಬರೋ ಆಗಿರ್ಬೋದು ಅಷ್ಟೇ. ಬಟ್ ಆಲ್ಮೋಸ್ಟ್ ಎಲ್ಲರಿಗೂ ಸೆಟ್ ಆಗಿದೆ. ಬಟ್ ಯಾವುದಕ್ಕೂ ನೀವು ನೋಡಿಕೊಂಡು ಮಾಡಿಕೊಂಡು ಈ ಒಂದು ಅನ್ಪಾಲಿಶ್ಡ್ ಚೈನ್ನ ತೊಗೊಂಡ್ರೆ is better ಅಂದ್ಕೊಳ್ತೀನಿ. ಸೊ ಇದರಲ್ಲಿ ನಿಮಗೆ ಇವತ್ತಿನ ನನ್ನ ವೀಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಏಯ್ಟೀನ್ ಇಂಚಸ್ಸು ಮತ್ತು ಟ್ವೆಂಟಿ ಇಂಚಸ್ಸು ಎರಡರಲ್ಲೂ ನಿಮಗೆ ಶೋ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡೈಲಿ ವೇರ್ ಬೇಸಿಸ್ಗೆ ಒಂದು ಬೆಸ್ಟ್ ಡಿಸೈನಲ್ಲಿ ಅನ್ಪಾಲಿಶಲ್ಲಿ ಇರೋಂತಹ ರೋಪ್ ಡಿಸೈನಲ್ಲಿ ಇರೋಂತಹ ಚೈನ್ಗಳನ್ನ ಶೋ ಮಾಡ್ತೀನಿ. ಮತ್ತು ನಿಮಗೆ ಗೋಧಿ ಚೈನಲ್ಲಿ ಇರೋವಂಥದ್ದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಯಾವುದೆಲ್ಲ ಡಿಸೈನ್ಸ್ಗಳು ಬಂದಿದೆ ಅಂತ ನಾನು ಒಂದೊಂದಾಗಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಕೆಲವರು ತುಂಬ ಜನ ಪ್ರೈಸ್ನ ಕೇಳ್ತೀರಾ, ಪ್ರೈಸ್ನ ನಾವು ಮೆನ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮದು ಹೋಲ್ಸೇಲ್ ಕೂಡ ತಗೊಳ್ತಾ ಇರ್ತಾರೆ ಮತ್ತು ರಿಟೇಲ್ ಕೂಡ ಎರಡೂ ಇರೋದ್ರಿಂದ ಸೊ ಅವರಿಗೆ ಟ್ರಬಲ್ ಆಗಬಾರ್ದು ಅಂತ ಹೇಳಿ ನಾವು ಪ್ರೈಸ್ನ ಮೆನ್ಷನ್ ಮಾಡೋದಿಲ್ಲ ವಿನಃ. ಬಟ್ ಪ್ರೈಸ್ ಮೆನ್ಷನ್ ಮಾಡೋದು ಸೇಲ್ ಮಾಡೋದೇ ಉಂಟಂತೀನಿ, ಪ್ರೈಸ್ ಮಾಡೋದೇನಿಲ್ಲ ನಮಗೆ. ಬಟ್ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ನಂದೇ ಕೆಲವೊಂದಿಷ್ಟು ವೀಡಿಯೋಗಳನ್ನ ಅಥವಾ ಫೋಟೋಸ್ಗಳನ್ನ ಅಪ್ಡೇಟ್ ಮಾಡ್ಕೊಂಡಿರ್ತಾರೆ. ಸೊ ಕೆಲವರು ನೋಡಿ ನಮ್ಮದು ನೋಡ್ತಾರೆ, ಅವ್ರದ್ದು ನೋಡ್ತಾರೆ ಅಂತ ನೋಡಿದ ಟೈಮಲ್ಲಿ ಅಲ್ಲಿ ಯಾಕೆ ಇಷ್ಟು ಇಲ್ಲಿ ಯಾಕೆ ಎಂಕ್ವೈರಿಗಳು ಅವ್ರಿಗೂ ಟ್ರಬಲ್ ಆಗುತ್ತೆ ಬಿಸ್ನೆಸ್ಗೆ ಅಂತ ಹೇಳಿ ನಾವು ಅಂತ ಹೇಳಿ ಪ್ರೈಸ್ನ ಮೆನ್ಷನ್ ಮಾಡೋದಿಲ್ಲ ವಿನಃ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಯಾವುದೆಲ್ಲ ಕಲೆಕ್ಷನ್ಸಲ್ಲಿ ಬಂದಿದೆ ಶಾರ್ಟ್ ಚೈನ್ಗಳಂತ ನೋಡೋಣ.
ಮೊದಲನೇದಾಗಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ರೋಪ್ ಕಟಿಂಗಲ್ಲಿ ಸ್ವಲ್ಪ ಸಣ್ಣ ಇದೆ. ಈಗ ತಾಲಿ ಚೈನ್ಗಳೆಲ್ಲ ಆದರೆ ಸ್ವಲ್ಪ ದಪ್ಪ ಇರುತ್ತೆ. ಇದೆಲ್ಲ ನಿಮಗೆ ಡೈಲಿ ವೇರ್ ಬೇಸಿಸ್ಗೆ ಬೆಸ್ಟ್ ಅಂತ ಹೇಳಿ ಇದು ಮೆನ್ಸ್ಗೆ ಹಾಕ್ಬೋದು. ಟ್ವೆಂಟಿ ಇಂಚಸ್ಸು ಇರುತ್ತೆ. ಲೇಡೀಸ್ ಹಾಕೊಂಡ್ರೆ ನಿಮಗೆ ಟ್ವೆಂಟಿ ಇಂಚಸ್ ಬರುತ್ತೆ, ಇಬ್ರಿಗೂ ಆಗುತ್ತೆ. ಇದು ಯೂಸಲಿ ಇದು ಮೆನ್ಸ್ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ಅನ್ಕೊಳ್ತೀನಿ. ಯಾಕಂದರೆ ಇಂಚಸ್ ಆಗಲಿ ಅಥವಾ ಈ ಥರ ಫಾರ್ಮಲ್ಸ್ ಡ್ರೆಸ್ಗಳು ಹಾಕಿದಾಗ ಈ ಥರ ಚೈನ್ಗೆ ಒಂದು ಪೆಂಡೆಂಟ್ ಹಾಕಿ ವೇರ್ ಮಾಡಿದಾಗ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ. ನಾನು ಡಿಸೈನ್ನ ತುಂಬ ಕ್ಲೋಸಪ್ ಇಂದಲೇ ತೋರಿಸಿರ್ತೀನಿ ನೋಡಿ. ಇದು ಹಗ್ಗ ಚೈನ್ ಅಂತಲೂ ಕೂಡ ಹೇಳ್ತಾರೆ ಅಥವಾ ರೋಪ್ ಚೈನ್ ಅಂತನಾರು ಅನ್ಕೋಬೋದು. ಸೊ ಈ ಒಂದು ಡಿಸೈನಲ್ಲಿ ಇದು ಕಂಪ್ಲೀಟ್ಲಿ ನಾನು ಶೋ ಮಾಡ್ತಾ ಇರೋದೆಲ್ಲ ನಿಮಗೆ ಅನ್ಪಾಲಿಶ್ಡ್ ಚೈನೇ ಆಗಿರುತ್ತೆ. ಇದರಲ್ಲಿ ನಿಮಗೆ ಒಂದು ಐದಾರು ಪೀಸಸ್ಸಲ್ಲಿ ಅಷ್ಟೇ ಬಂದಿರೋ ಅಂಥದ್ದು. ಯಾಕಂತ ಹೇಳಿದರೆ ಫಸ್ಟ್ ಫಸ್ಟ್ ನಾವೆಲ್ಲವೂ ಸ್ಟಾಕ್ ಜಾಸ್ತಿ ಮಾಡಿಸಲ್ಲ, ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಚೆನ್ನಾಗಿ ಮೂವಿಂಗ್ ಆಯ್ತಾ ಅಂತ ಹೇಳಿದರೆ ಇನ್ನೂ ಜಾಸ್ತಿ ಮಾಡಿಸ್ತೀವಿ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಟೈ ಸಾರಿ ಗೋಧಿ ಚೈನ್ ಅಂತ ಹೇಳ್ತೀವಲ್ಲ, ಇದೆಲ್ಲ ನಿಮಗೆ ಗಟ್ಟಿ ಬರುತ್ತೆ. ಇದೆಲ್ಲ ಹಳೆ ಕಾಲದಲ್ಲೆಲ್ಲ, ಹಳೆ ಕಾಲದಿಂದ ಈಗಿನ ಕಾಲದವರೆಗೂ ಚೈನ್ಗಳನ್ನ ಮಾಡಿಸ್ತಾ ಇರೋ ಅಂತ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಈ ಒಂದು ಗೋಧಿ ಚೈನು ನೀವೇನು ನೋಡ್ತಿದ್ದೀರಾ, ಈ ಥರ ಸಣ್ಣ ಕಟಿಂಗಲ್ಲಿ ಬರುತ್ತೆ. ಮತ್ತೆ ನೋಡ್ತಾ ಇರ್ಬೋದಲ್ಲ, ನಿಮಗೆ ಡೌಟ್ ಇರುತ್ತೆ ಪಂಚಲೋದ ಹೌದಾ ಇಲ್ವಾ, ಈ ಥರದ್ದೆಲ್ಲ ಕ್ಲಾರಿಫಿಕೇಶನ್ ನಿಮಗೂ ಬೇಕಾಗುತ್ತೆ. ಸೊ ಇದು ಮೇಲೆ ಇರುತ್ತೆ ಫೈವ್ ಮೆಟಲ್ಸ್ ಅಂತ ಹೇಳಿ. ಸೊ ಆರಾಮಾಗಿ ಟ್ರಸ್ಟ್ ಮಾಡಿ ಬೈ ಮಾಡ್ಬೋದು. ನಮ್ಮದು ಜೆನ್ಯೂನ್ ಪೇಜ್ ಇರುತ್ತೆ, ನಾವು ಯೂಸ್ ಮಾಡಿ ಮಾ ಸಾರಿ ಕಂಪ್ಲೀಟಾಗಿ ನಿಮಗೆ ಪಂಚಲೋಹದ ಮೆಟಲ್ಸ್ ಹಾಕಿಸಿ ಮಾಡಿಸಿ ಸೇಲ್ ಮಾಡೋ ಅಂಥದ್ದು. ಯಾವುದೇ ರೀತಿ ವರಿ ಬೇಡ, ಆರಾಮಾಗಿ ಬೈ ಮಾಡ್ಬೋದು. ಸೊ ಇದು ಮೆನ್ಸ್ ಮತ್ತು ವುಮೆನ್ಸ್ ಇಬ್ಬರು ಹಾಕ್ಕೊಳ್ಬೋದು. ಇದ್ರ ಇಂಚಸ್ ಬಂದು ನಿಮಗೆ ಏಯ್ಟೀನ್ ಇಂಚಸ್ಸಲ್ಲಿ ಇರುತ್ತೆ ನೋಡಿ. ಸ್ಕಿನ್ ಟೋನ್ಗೆ ಯಾವ ರೀತಿ ಕಾಣಿಸುತ್ತೆ ಅನ್ಪಾಲಿಷನ್ ಅಂದರೆ ಈ ಥರ ಇರುತ್ತೆ. ಸೊ ಇದು ತೊಗೊಂಡಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದು ಯಾವ್ಯಾವ ರೀತಿ ಯೂಸ್ ಆಗ್ತಿದೆ ಮತ್ತು ಯಾವ ರೀತಿ ಲುಕ್ ಇರುತ್ತೆ ಅಂತ. ಯೂಸ್ ಕೂಡ ತುಂಬ ಚೆನ್ನಾಗಿ ಕೊಡ್ತೀರಾ. ಸೊ ಥ್ಯಾಂಕ್ಫುಲ್ ಅಂತ ಹೇಳ್ತೀನಿ. ಇದು ಈ ಒಂದು ಡಿಸೈನಲ್ಲಿ ಯಾರಿಗಾರ ಬೇಕು ಏಯ್ಟೀನ್ ಇಂಚಸಲ್ಲಿ ಅಂದರೆ ಆರಾಮಾಗಿ ಬುಕ್ ಮಾಡ್ಕೋಬೋದು. ನಮ್ಮಲ್ಲಿ ಆನ್ಲೈನ್ ಫೆಸಿಲಿಟಿ ಇದೆ. ಖಂಡಿತವಾಗ್ಲೂ ತುಂಬ ಜನ ಆನ್ಲೈನ್ ಇದೆಯಾ ಆನ್ಲೈನ್ ಇದೆಯಾ ಅಂತಾರೆ. ಆನ್ಲೈನು ಆಫ್ಲೈನ್ ಎರಡೂ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಜ್ಯುವೆಲ್ರಿಗಳನ್ನ ಯಾವುದೇ ಒಂದು ಪ್ರಾಡಕ್ಟ್ನಾದರೂ ನೀವು ಆದಷ್ಟು ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಿಮಗೆ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಂಡಾಗ ಒಂದು ಅದರ ಒಂದು ಫೀಲಿಂಗ್ಸ್ ಬೇರೆ ಇರುತ್ತೆ. ನಾವು ಆನ್ಲೈನ್ ಕಳಿಸಿದಾಗ ನಿಮಗೂ ನಮ್ಮದು ಜೆನ್ಯೂನ್ ಪೇಜೇ ಇರುತ್ತೆ, ನಾವು ಏನು ಕಳಿಸಿರ್ತೀರೋ ಅದೇ ಕಳಿಸ್ತೀವಿ. ಅದರಲ್ಲೂ ಕೂಡ ದೂರದಿಂದ ಬರೋಕ್ಕಾಗಲ್ಲ ಅಂದ್ರೆ ಆರಾಮಾಗಿ ತೊಗೊಳ್ಳಿ. ಸೊ ಹತ್ರದಲ್ಲಿದ್ದಾರೆ ಯಾರು ಬೆಂಗಳೂರಲ್ಲಿದ್ದಾರೋ ಇಲ್ಲ ಬೆಂಗಳೂರಿಗೆ ನಿಯರೆಸ್ಟ್ ಬರೋರಿದ್ರೆ ಆರಾಮಾಗಿ ಬಂದು ಶಾಪಿಗೆ ವಿಸಿಟ್ ಮಾಡಿ ಒಂದಲ್ಲ ಒಂದು ನೋಡ್ಕೊಂಡು ಆರಾಮಾಗಿ ಬುಕ್ ಮಾ ತೊಗೊಂಡು ಹೋಗ್ಬೋದು. ಸೊ ಆದಷ್ಟು ಶಾಪಿಗೆ ವಿಸಿಟ್ ಮಾಡಿ, ಎಲ್ಲೇ ಯಾವುದೇ ಪ್ರಾಡಕ್ಟ್ನ ತೊಗೊಳ್ಬೇಕಂತ ಹೇಳಿದ್ರು ಆದಷ್ಟು ಶಾಪಿಗೆ ವಿಸಿಟ್ ಮಾಡಿದ್ರೆ ತುಂಬ ಒಳ್ಳೇದಿರುತ್ತೆ. ನಮ್ಮದೇ ಶಾಪ್ ಅಂತಲ್ಲ, ಯಾವುದೇ ಶಾಪ್ಗೆ ಹೋದ್ರೂ ನೀವು ಎಲ್ಲೇ ಹೋದ್ರೂ ಶಾಪಿಗೆ ವಿಸಿಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಕೆಲವರಿಗೆ ಕಂಫರ್ಟಬಲ್ ಇರುತ್ತೆ, ಕೆಲವ್ರು ಕಂಫರ್ಟಬಲ್ ಇರಲ್ಲ. ಮತ್ತು ನಾವು ಎಕ್ಸ್ಚೇಂಜ್ ಎಲ್ಲ ಮಾಡೋದಿಲ್ಲ, ಮತ್ತು ರಿಟರ್ನು ಕೂಡ ತೊಗೊಳ್ಳಲ್ಲ. ಸೊ ನಿಮಗೂ ಏನೋ ಪ್ರಾಬ್ಲಮ್ ಆಗಬಾರ್ದಲ್ಲ. ಕೆಲವರು ಅಕ್ಸೆಪ್ಟ್ ಮಾಡ್ಕೊಳ್ತಿರೋದು ಪಾಪ ನನ್ನ ದೇವ್ರ ಕಸ್ಟಮರ್ಗಳು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ. ನಾವು ಯಾವುದೇ ಪ್ರಾಡಕ್ಟ್ ಹಾಕಿದ್ರು, ಈವನ್ ಬ್ಯಾಗ್ಗಳಾಗಲಿ ಬಟ್ಟೆಗಳಾಗಲಿ ಏನೇ ಹಾಕಿದ್ರು ತುಂಬ ಚೆನ್ನಾಗಿ ಬೈ ಮಾಡ್ತೀರಾ. ಥ್ಯಾಂಕ್ಫುಲ್ ಅಂತ ಹೇಳ್ತೀನಿ. ಇದು ಒಂದು ತುಂಬ ಸಣ್ಣ ಅಂದರೆ ಸಣ್ಣ ಇದೆ, ನೋಡ್ತಾ ಇರ್ಬೋದಲ್ಲ.
ವಿಡಿಯೋದಲ್ಲಿ ಒಂಚೂರು ದೊಡ್ಡದಾಗಿ ಅನಿಸುತ್ತೆ. ಇದು ತುಂಬ ಗಟ್ಟಿ ಇದೆ. ಇದು ಕಾಲೇಜ್ ಹುಡುಗರಿಗೆ ಅಥವಾ ತಾಲಿ ಚೈನ್ ಜೊತೆಗೆ ಸಿಂಪಲ್ ಹಾಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಕಣ್ಣಿಗೆ ಕಾಣಬಾರ್ದು ನನಗೆ ಆ ಥರ ಜುವೆಲ್ರಿನ ಇಷ್ಟಪಡ್ತೀನಿ ಅಂದರು ಆರಾಮಾಗಿ ಈ ಒಂದು ಚೈನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ನೋಡಿ, ಇದು ಕೂಡ ನಿಮಗೆ ಏಯ್ಟೀನ್ ಇಂಚು ಟ್ವೆಂಟಿ ಇಂಚು ಒಂದು ನಿಮಿಷ. ಇದು ಕೂಡ ನಿಮಗೆ ಏಯ್ಟೀನ್ ಇಂಚಸ್ಸಲ್ಲೇ ಇರುತ್ತೆ. ಸೊ ಇದರಲ್ಲಾದರೂ ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು. ಏಯ್ಟೀನ್ ಇಂಚಸ್ಸಲ್ಲಿ ನಿಮಗೆ ತ್ರೀ ಡಿಸೈನ್ಸಲ್ಲಿ ಅವೈಲೇಬಲ್ ಇರೋಂಥದ್ದು. ಈ ಒಂದು ಸ್ನೇಕ್ ಚೈನ್ ನೋಡ್ತಿರ್ಬಲ್ಲ, ಇದು ಕೂಡ ನಿಮಗೆ ಗಟ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿದ್ದಾವೆ. ಬಟ್ ಪ್ರೈಸು ಕೂಡ ನಿಮಗೆ ಪಂಚಲೋಹದಲ್ಲಿ ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ಪ್ಯೂರಿಟಿ ಯಾರು ಕೊಡ್ತಾರೆ ಅವರೆಲ್ಲ ನಿಮಗೆ ಎಕ್ಸ್ಪೆನ್ಸಿವ್ ಇದ್ದೇ ಇರುತ್ತೆ. ಸೊ ನೋಡಿಕೊಂಡು ಬೈ ಮಾಡಿ. ಮೇಡಮ್ ತುಂಬ ಜನ ಕೇಳ್ತೀರಾ ಮಾಂಗಲ್ಯ ಚೈನ್ ಸಾ ನೂರು ರೂಪಾಯಿ ಸಾವಿರ ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿ, ಸಾವಿರ ರೂಪಾಯಿಗೆ ಸಿಗುತ್ತೆ ಅಂದರು ಅದು ಅದು ಹೆಂಗೆ ಅಂತ ನಾನು ಹೇಳಲಿಕ್ಕಾಗಲ್ಲ. ಬಟ್ ಅವ್ರವ್ರ ಬಿಸ್ನೆಸ್ ಅದಾಗಿರುತ್ತೆ. ಬಟ್ ಎಂತ ಹೇಳಿದ್ರೆ ಇದು ನಿಮಗೆ ಪ್ಯೂರ್ ಇದ್ದರು ಯಾರೂ ನಿಮಗೆ ಕಮ್ಮಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿಕೊಂಡು ಬೈ ಮಾಡಿ. ನಾವಂತೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಪಂಚಲೋಹದ್ದೇ ಹಾಕೋದು. ಸೊ ಬೇಕಂದರು ಶಾಪಿಗಾರ ವಿಸಿಟ್ ಮಾಡಿ ತೊಗೊಂಡೋಗಿ, ಇಲ್ಲ ಅಂತ ಹೇಳಿದ್ರೆ ಟ್ರಸ್ಟ್ ಇದ್ದರೆ ಆನ್ಲೈನ್ ಆದರೂ ಬೈ ಮಾಡಿ, ನಿಮ್ಮ ಇಷ್ಟ. ನೋಡ್ತಾ ಇರ್ಬೋದಲ್ಲ, ಈ ಒಂದು ನಾಲ್ಕು ಡಿಸೈನಲ್ಲಿ ನಿಮಗೆ ಯಾವ್ದು ಬೇಕೋ ಆರಾಮಾಗಿ ಬುಕ್ ಮಾಡ್ಕೋಬೋದು. ಇಲ್ಲ ಅಂದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪು ಟೈಮಿಂಗ್ಸ್ ಬಂದು ನಿಮಗೆ ಎರಡು ಹತ್ತರಿಂದ ಎರಡು ಗಂಟೆ ಇರುತ್ತೆ, ಮತ್ತು ನಾಲ್ಕರಿಂದ ಒಂಬತ್ತು ಗಂಟೆ ತನಕ ಇರುತ್ತೆ. ಎರಡರಿಂದ ನಾಲ್ಕು ಕ್ಲೋಸ್ ಇರುತ್ತೆ ಶಾಪು. ಸೊ ಯಾರು ಬರೋರಿದ್ರೆ ಈ ಟೈಮಿಂಗ್ಸ್ನ ನೋಡಿಕೊಂಡು ಬನ್ನಿ. ನೋಡಿ, ಈ ಇವೆಲ್ಲ ಗಟ್ಟಿ ಚೈನ್ಗಳಿರುತ್ತೆ. ಬೇಕಂದಾಗ ನಿಮಗೆ ಯೂಸ್ ಮಾಡಿದ್ರೆ ಬೋದು, ಒಂದು ಪಾಲಿಶಲ್ಲಿ ಬೇಕು ಅಂದಾಗ ಏನಾದರೂ ಫಂಕ್ಷನ್ ಇತ್ತು ಅದಿತ್ತು ಇದಿತ್ತು ಅಂದರೆ ಆರಾಮಾಗಿ ಪಾಲಿಶ್ ಹಾಕಿಸ್ಕೊಳ್ಬೋದು. ಪಾಲಿಶ್ ಅಂತಂದರೆ ನಾರ್ಮಲಾಗಿ ಆಚಾರ ಅಂಗಡೀಲಿ ಅಥವಾ ಇಲ್ಲ ನಮ್ಮ ಕಡೆ ಕಳಿಸ್ರು ನಾವು ಹಾಕಿಸ್ಕೊಡ್ತೀವಿ. ಇಲ್ಲ ಅಂದರೆ ನಿಮ್ಮ ಲೋಕಲಲ್ಲಿ ಯಾರು ಆಚಾರ ಇದ್ದೇ ಇರ್ತಾರಲ್ಲ, ಆಚಾರ ಅಂಗಡಿಗಳು ಇವೆಲ್ಲ ಇದ್ದೇ ಇರುತ್ತೆ, ಅಲ್ಲಿ ನಿಮಗೆ ಗೋಲ್ಡ್ ಪಾಲಿಶ್ ಹಾಕಿಸ್ತಾರೆ. ಅಲ್ಲಿ ಹಾಕಿಸ್ಕೋಬೇಕಾದ್ರೆ ನಿಮಗೆ ಫೈವ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಪಾಲಿಶ್ ಹಾಕಿಸ್ಕೊಂಡ್ರೆ ಒಂದು ಗೋಲ್ಡ್ ಲುಕ್ ಔಟ್ ಲುಕ್ ಬರುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಯಾವುದೋ ಒಂದು ಹಾಕಿಸ್ಕೊಂಡ್ರೆ ಅಷ್ಟು ಲುಕ್ ಇರೋದಿಲ್ಲ. ಆದಷ್ಟು ಅವ್ರಿಗೆ ಹೇಳಬೇಕಾದ್ರೆ ನಿಮಗೆ ಫೈವ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಗೋಲ್ಡ್ ಲುಕ್ ಕೊಡಿ ಅಂತ ಹೇಳಿದ್ರೆ ಅವ್ರು ಹಾಕೊಡ್ತಾರೆ. ಸೊ ಈ ಒಂದು ನಾಲ್ಕು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದಲ್ಲ, ಏಯ್ಟೀನ್ ಇಂಚಸ್ಸು ಮತ್ತು ಟ್ವೆಂಟಿ ಇಂಚಸ್ ಇರುತ್ತೆ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. Thank you so much. Keep watching.